ಹಾಯ್ ಹಲೋ ಫ್ರೆಂಡ್ಸ್, Anu ಕಲೆಕ್ಷನ್ಗೆ welcome. ನೋಡಿರಿ, ಈಗ ಎಷ್ಟು ಬೇಗ ಈಗಾರು ನನ್ನ ಬಿಸ್ನೆಸ್ನ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ಬೇಗ ಆರ್ಡರ್ ಮಾಡ್ಕೊಂಡಿದ್ದಾರೆ, ನನಗಂತೂ ಬಹಳ ಖುಷಿ ಆಯಿತು. ನಮ್ಮನ್ನು ನಂಬಿ ಆರ್ಡರ್ ಮಾಡ್ಕೊಂಡಿದ್ದಾರಲ್ಲ, ಅಷ್ಟು ಖುಷಿ ಆಗ್ತದೆ. ನಾನು ಪ್ಯಾಕಿಂಗ್ ಮಾಡ್ತಾಯಿದ್ದೆ, ಅದಕ್ಕೆ ನನ್ನ ಮಗಳಿಗೆ ನೀನು ವಿಡಿಯೋ ಮಾಡಮ್ಮ ಸರಿ ಅಂತಂದೆ. ಅವಳು ಆಯಿತು ಮಮ್ಮಿ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದಾಳೆ. ಇಲ್ಲಿ ನೋಡಿ, green colour Mysore semi silk sarees ಎಷ್ಟು ಒಳ್ಳೆ ಕ್ವಾಲಿಟಿ ಅದಾವಂದ್ರೆ ಸಾಡಿ ಅಷ್ಟು ನೈಸು ಶೈನಿಂಗ್ ಇದಾವೆ. ಮತ್ತು ಅದ್ರೊಳಗೆ ಒಂದು ಅದ್ರ ಮ್ಯಾಚಿಂಗೆ ಬ್ಲೌಸು, ಹಂಗೆ ನಾನು ವಿತ್ ಬ್ಲೌಸ್ ನಿಮ್ಗೆ ಗಣೇಶ ಗೌರಿ ಹಬ್ಬಕ್ಕೆ ಆಫರ್ ಕೊಡ್ತಾಯಿದ್ದೀನಿ. ಎಲ್ಲ ಕಡೆ ಸಾಡಿ ರೇಟ್ ಬಂದು ಹದಿನಾಲ್ಕು ನೂರು ಹದಿನೈದು ನೂರು ಅದಾವ. ನಾನು ಒಂದು ಸಾವಿರ ರೂಪಾಯಿಗಿಟ್ಟು ಮತ್ತು ನಿಮ್ಗೆ ಇದನ್ನು ಆಫರ್ ಕೊಡ್ತಾಯಿದ್ದೀನಿ ನೋಡಿರಿ. ಇದ್ರೊಳಗೆ ಪಿಂಕು ಆ್ಯಂಡ್ ಗ್ರೀನ್ ಮೂರು ಕಲರ್ಸ್ ಅದಾವ. ಅಂದ್ರೆ ಪಿಂಕು ಗ್ರೀನು ಅಷ್ಟು ಅದಾವ. ಈಗ ಮೂರು ಸೆಟ್ ಅದಾವ, ಬೇಕಂದ್ರೆ ನಿಮ್ಗೆ ತರಿಸ್ಕೊಡ್ತೀನಿ. ಇಲ್ಲಿ ನೋಡಿರಿ, ನಿಮಗೆ ಹೊಸ್ದಾಗಿ ತೊಗೊಂಬಂದಿದ್ದೀನಿ ಹೊಸ ಕ ಇದೆ ಅನ್ಬೋದು ಈ ಸೀರೆದು. ಬ್ಲೌಸು ವರ್ಕ್ ಬ್ಲೌಸ್ ಐತಿ, ಅಷ್ಟು ಸೂಪರಾಗಿ ಬಂದೈತಿ ನೋಡ್ರಿ. ಇದು ಕಮಲ್ ಹೂ ಡಿಸೈನ್ ಐತಿ, ಅಷ್ಟು ಸಖತ್ತಾಗಿ ವರ್ಕ್ ಬ್ಲೌಸ್ ಡಿಸೈನ್ ಮಾಡಿದ್ದಾರೆ ಸಾಡಿದು. ಸಾಡಿನೂ ಬಾರ್ಡರ್ ಸಾಡಿ ಐತಿ. ಈ ಸಾಡಿ ಹೆಸರು ಬಂದ ವರ್ಕ್ ಬ್ಲೌಸ್ ಸಾಡಿ ಅಂತ ಹೇಳಿ. ಇದು ನೋಡ್ರಿ, ಈ ಥರ ಬ್ಲೌಸು ವರ್ಕ್ ಬಂದೈತಿ. ಇದೊಂಥರ ಡಿಫ್ರೆಂಟ್ ಆಗಿದೆ, ಸೂಪರಾಗಿದೆ ಇದನ್ನು ವರ್ಕ್. ಬೇಕಂತಂದ್ರೆ ಇದ್ರೊಳಗೆ ಸೇಮ್ ಕಲರ್ ಅದಾವ, ಮತ್ತು ಬ್ಲೌಸ್ ಮಾತ್ರ ಚೇಂಜ್ ಚೇಂಜ್ ಐತಿ. ಆದ್ರೆ ಅದಕ್ಕೆ ಡಿಸೈನ್ ನೋಡ್ರಿ ಬೇರೆ ಐತಿ, ಇದಕ್ಕೆ ಡಿಸೈನ್ ಬೇರೆ ಐತಿ ಸೀರೆದು. ಇದು ನೋಡ್ರಿ ಈ ಥರ ಬೇರೆ ಐತಿ, ಇದಕ್ಕೆ ನೋಡ್ರಿ ಹೂ ಹೂ ಡಿಸೈನ್ ಬೇರೆ ಐತಿ.
ಸಾಡಿ ಕಲರ್ ಸೇಮ್ ಇದ್ರೂ ಅದ್ರೊಳಗೆ ಡಿಸೈನ್ಸು ಬೇರೆ ಬೇರೆ ಥರ ಮಾಡಿದಾರೆ, ಸೂಪರ್ ಆಗೈತಿ. ಈ ಸಾಡಿ ನೋಡ್ರಿ, ಇದು ಎಷ್ಟು ಸಖತ್ತಾಗೈತೆ ಅಂದ್ರೆ ನೀಲಿ ಕಲರ್ ಐತಿ. ಇದಕ್ಕೆ ಹೂ ಬ್ಲೌಸ್ ವರ್ಕು ಎಷ್ಟು ಚೆನ್ನಾಗಿ ಕೊಟ್ಟಾರ. ಸಿಲ್ವರ್ ಕಲರ್ ಅಂದ್ರೆ ವೈಟ್ ಕಲರ್ ವರ್ಕ್ ಕೊಟ್ಟಾರ. ಇಲ್ಲಿ ನೋಡ್ರಿ, ಇದಕ್ಕೆ ಸೀರೆಗೆ ಕಾಂಬಿನೇಷನು ನವಿಲ್ದು ಡಿಸೈನ್ ಐತಿ, ಮಸ್ತ್ ಡಿಸೈನ್ ಮಾಡಿದಾರೆ, ಸೂಪರಾಗಿ ಬಂದೈತಿ. ಬಾರ್ಡರನ್ನು ನೋಡ್ರಿ, ಅಷ್ಟು ಚೆನ್ನಾಗಿ ಹೂವಿನ ಬಾರ್ಡರು ಅಷ್ಟು ಲುಕ್ಕಾಗಿ ಕೊಟ್ಟಿದ್ದಾರೆ. ಸಾಡಿ ಮಾತ್ರ ಸಖತ್ತಾಗೈತಿ. ನೀವು ಉಟ್ರೆ ರಾಯಲ್ ಲುಕ್ ಅನಿಸುತ್ತೆ, ಅಷ್ಟು ಸೂಪರಾಗೈತಿ. ಆ ಸಾಡಿ ರೇಟ್ ಬಂದು nine hundred ninety nine rupees, ಅಂದ್ರೆ ಒಂಬತ್ತು ನೂರ ತೊಂಬತ್ತೊಂಬತ್ತು ರೂಪಾಯಿ ಅದ್ರದ್ದು. ಇಲ್ಲಿ ನೋಡಿ, ಈಗ ನನ್ನ ಮಗಳು ಮತ್ತೊಂದು ಸಾಡಿ ತೋರ್ಸಕತ್ತಾಳೆ ನಿಮ್ಗೆ. ಮೆಹಂದಿ ಕಲರು ಮತ್ತು ಗ್ರೀನ್ ಕಲರ್ ಬರ್ತೈತಿ, ಎರಡು ಕಲರ್ ಮಿಕ್ಸ್ ಬರ್ತೈತಿ. ಒಂದು ಸೈಡ್ ಹಿಂಗೆ ಮೆಹಂದಿ, ಆ ಕಡೆ ಈ ಕಡೆ ಸೀರೆ ಇದು ಮಾಡಿದಾಗ ಒಂದು ಸೈಡ್ ಮೆಹಂದಿ ಒಂದು ಸೈಡ್ ಗ್ರೀನು ಅಂತ ಅನ್ಸ ಟೈಪ ಎರಡು ಕಲರ್ ಮಿಕ್ಸ್ ಬರ್ತೈತಿ. ಇದು ಸಾಡಿ ಸೂಪರ್ ಆಗೈತಿ, ಬಾರ್ಡ್ರ್ ಸಾಡಿ. ಇದಕ್ಕೆ ಸ್ಟೋನು ಸ್ಟೋನ್ ವರ್ಕ್ ಐತಿ, ಸೂಪರಾಗಿ ಬಂದೈತಿ. ಇದ್ರ ರೇಟ್ ಬಂದು ಸಾವಿರ ರೂಪಾಯಿ. ಸಖತ್ತಾಗೈತಿ ಸಾಡಿ ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದ ಮರಿಬೇಡ್ರಿ ನನ್ನ ಚಾನಲ್ನ.
ಕಾರ್ಟೂನ್ ವೀಡಿಯೋಸು ಹಾಕ್ಕೊತ ಹೋಗ್ತಿರ್ತೀನಿ, ಮಿಸ್ ಮಾಡಲ್ಲ. ಎರಡು ದಿನ ಸ್ವಲ್ಪ ಅಡ್ಜಸ್ಟ್ ಆಗಕ್ಕೆ ಮಳೆ ಭಾಳ ಇರೋದಕ್ಕೆ ನೆಟ್ವರ್ಕ್ ಇಶ್ಯೂ ಆಗಿಂದ ಕಾಟನ್ಸ್ ಕಾಟನ್ ವೀಡಿಯೋ ಮಾಡಿಲ್ಲ. ಇದು ಮಾತ್ರ ನೋಡಿರಿ ಸಾಡಿ ಇವು ಸಖತ್ತಾಗದಾವ. ಇವು ನೋಡೋಣ ಪ್ರೈಸ್ ತೊಗೋತಾರೋ ಇಲ್ವೋ ಅಂಥೇಳಿ ನಾನು ಅಷ್ಟೇ ತರಿಸಿದ್ದೆ. ಇಲ್ಲಿ ನೋಡಿ ಈ ಸಾಡಿ ಮಾತ್ರ ತರಿಸಿರೋ ಸಾಡಿ ಎಲ್ಲ ಖಾಲಿಯಾಗಿ ಇದು ಒಂದು ಪೀಸ್ ಉಳ್ದೈತಿ. ಅಷ್ಟು ಚೆನ್ನಾಗಿದೆ ಸಾಡಿ, ಸ್ಮೂತು ಮತ್ತು ಬಾರ್ಡರ್ ಸಾಡಿ ಐತಿ. ಇದು ಸಖತ್ತಾಗಿ ಬಂದೈತಿ. ಮತ್ತು ಇದಕ್ಕೆ ನೋಡಿರಿ ಬುಟ್ಟ ಬುಟ್ಟ ಬಂದವ, ಸ್ಟಾರ್ ಬುಟ್ಟ ಬುಟ್ಟ. ನೋಡಿರಿ ನನ್ನ ಹತ್ರ ಇಷ್ಟು ಉಳ್ದಾವಿನ ಸಾಡಿ ಎಲ್ಲ ತರಿಸಿರೋ ಸಾಡಿ ಎಲ್ಲ ಖಾಲಿಯಾಗಿ ಎಲ್ಲ ಪ್ಯಾಕ್ ಮಾಡಕತ್ತೀನಿ. ಇದೊಂದು ಇದೊಂದು ಇವು ಮಸ್ತ್ ಕಲೆಕ್ಷನ್ ಅದಾವ. ನಿಮ್ಗೆ ಬೇಕಂದ್ರೆ ಬೈ ಮಾಡ್ಕೊಳ್ಳಿ. ಒಂದು ಸಾವಿರ. ಇವು ಉಳ್ದದ್ದು ವರ್ಕ್ ಬ್ಲೌಸ್ ಸಾಡಿ ಸೂಪರಾಗಿದ್ದಾವೆ. ನಿಮ್ಗೆ ಯಾವುದಾದ್ರೂ ಸಾಡಿ ಬೇಕು ಇದ್ರೊಳಗೆ ಅಂತಂದ್ರೆ ನೀವು ಬೈ ಮಾಡ್ಬೋದು. ನೀವು ಸ್ಕ್ರೀನ್ ಮೇಲೆ ಕಾಣತ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರಂದ್ರೆ ನಾನು ಬೇಕಾದ್ರೆ ನಿಮ್ಗೆ ಕನ್ಫ್ಯೂಸ್ ಆದ್ರೆ ಸಾಡಿ ರೇಟ್ ಹೇಳ್ತೀನಿ. ಸಾಡಿ ಮಾತ್ರ ಎಕ್ಸ್ಚೇಂಜ್ ಇರೋದಿಲ್ಲ, ಯಾಕಂತಂದ್ರೆ ನಾವು ಮೊದಲೇ ವೀಡಿಯೋ ಮಾಡಿ ತೋರಿಸಿ ನಿಮ್ಗೆ ಸಾಡಿನ ಕಳಿಸಿರ್ತೀವಿ. ಎಕ್ಸ್ಚೇಂಜ್ ಆಫರ್ ಇರೋದಿಲ್ಲ. ಡ್ಯಾಮೇಜ್ ಇದ್ದರೆ ಮಾತ್ರ ಏನಾದರೂ ಎಕ್ಸ್ಚೇಂಜ್ ಇರುತ್ತೆ, ಇಲ್ಲ ಅಂದರೆ ಎಕ್ಸ್ಚೇಂಜ್ ಆಫರ್ ಇರೋದಿಲ್ಲ. ಇದು ನೋಡಿರಿ ಸೆಮಿ ಮೈಸೂರು ಸಿಲ್ಕ್ ಸಾಡಿ ಎಷ್ಟು ಸೂಪರ್ ಆಗೈತೆ ಅಂದ್ರೆ ಪಿಂಕ್ ಕಲರ್ ಐತಿ, ಇದಕ್ಕೆ ಗೋಲ್ಡನ್ ಕಲರ್ ಬಾರ್ಡರ್ ಬಂದೈತಿ. ಹಂಗೆ ವಿತ್ ನಾವು ವೈಟ್ ಕಲರ್ ಬ್ಲೌಸ್ ಫ್ರೀ ಕೊಡಾಕತ್ತೀವಿ. ಸೆಮಿ ಮೈಸೂರು ಸಿಲ್ಕ್ ಸಾಡಿ ಸೂಪರಾಗಿ ಬಂದೈತಿ. ಬಾರ್ಡರ್ ನೋಡಿರಿ ಎಷ್ಟು ಚಂದ ಐತಂದ್ರೆ ಅಷ್ಟು ಲುಕ್ ಕೊಟ್ಟಾರ ಅದಕ್ಕೆ. ಅಷ್ಟೇ ಅದಕ್ಕೆ ಡಿಸೈನು ಅಷ್ಟು ಚೆನ್ನಾಗಿ ಮಾಡಿದಾರೆ. ಸೂಪರ್ ಆಗೈತಿ ಸಾಡಿ. ಬೇಕಂದ್ರೆ ಬೈ ಮಾಡ್ಕೊಳ್ಳಿ. ಬೇಗ ಬೇಗ ಎಲ್ಲ ಬುಕ್ ಮಾಡಾಕತ್ತಾರ, ಖಾಲಿ ಆಗತ್ತವ. ನಾನು ಇಷ್ಟು ಬೇಗ ನನ್ನ ಸಬ್ಸ್ಕ್ರೈಬರ್ಸು ನನ್ನ ವ್ಯೂವರ್ಸು ಇಷ್ಟು ಬೇಗ ನನ್ನ ಸಾಡಿ ತಗೊಳ್ತಾರೆ ಅಂತ ನಾನು ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಆದ್ರೆ ನನ್ನ ನಂಬಿ ಅವರು ನನಗೆ ದುಡ್ಡು ಹಾಕಿ ಮೊದಲೇ ಫೋನ್ಪೇ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಮೊದಲು ಹೇಳ್ತೀನಿ ನಾನು, ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇಲ್ಲಿ ನೋಡಿರಿ ಇದು ಗ್ರೀನ್ ಕಲರ್ ಸಾಡಿ, ಇದಕ್ಕೂ ಕಾಂಬಿನೇಷನ್ ಬಂದು ಗೋಲ್ಡನ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಸಖತ್ತಾಗೈತಿ ಇದು ಸಾಡಿನೂ ಸೂಪರಾಗೈತಿ. ನಿಮಗೆ ಬೇಕಂತಂದ್ರೆ ಬೈ ಮಾಡ್ಬೋದು ಇದನ್ನು. ಅಷ್ಟು ಶೈನ್ ಐತಿ, ಬೆಣ್ಣೆ ಥರ ಐತಿ ಸಾಡಿ, ಮುಟ್ರೆ ಸಾಕು ಅಷ್ಟು. ಇವು ಮೈ ಸೆಮಿ ಮೈಸೂರು ಸಿಲ್ಕ್ ಸಾಡಿನೇ ಅಷ್ಟು ಸ್ಮೂತಾಗಿ ಲ ಅಷ್ಟು ಉಟ್ಟರು ವಜ್ಜೆನೇ ಅನಿಸಲ್ಲ, ಅಷ್ಟು ಸ್ಮೂತಾಗಿದ್ದಾವೆ ಸಾಡಿ. ನೋಡಿರಿ ಹಿಡ್ದು ಕೈಯಾಗ ಎಷ್ಟು ಮೆತ್ತಗೆ ಅನ್ಸಾಕತ್ತಾವ ಅಂದ್ರೆ ಸಾಡಿ ಹಿಡಿಯಕ್ಕೂ ಹಿಡಿದ್ರೆ ಎಲ್ಲಿ ಹಿಂಗೆ ಜರ್ದು ಬಿಡ್ತಾವೇನಪ್ಪ ಅನ್ನೋ ಹಂಗೆ ಅಷ್ಟು ಸ್ಮೂತಾಗಿದ್ದಾವೆ ಸಾಡಿ. ಶೈನು ಮಾತ್ರ ಅಷ್ಟು ಲುಕ್ ಕೊಡ್ತೈತಿ. ನಮ್ಮ ಮನ್ಯಾಗ ಲೈಟ್ ಬೆಳಕು ಜಾಸ್ತಿ ಇಲ್ದಕ್ಕೆ ಹಂಗೆ ನಿಮ್ಗೆ ಶೈನ್ ಅನ್ಸಾತಿಲ್ಲ ಅದು. ಸಾಡಿ ಮಾತ್ರ ಸಖತ್ತಾಗೈತಿ ನೋಡಿರಿ. ಇದೂ ಸೇಮ್ ಸಾಡಿ. ನಾನು ಒಂದೊಂದು ಸಾಡಿ ಒಳಗೆ ನಾಲ್ಕು ನಾಲ್ಕು ಕಲರ್ ತಂದಿದ್ನಿ. ಖಾಲಿಯಾಗಿ ನಮ್ಮ ಏರಿಯಾದೊಳಗೆ ಒಂದು ಏಳೆಂಟು ಸಾಡಿ ಹೋಯ್ತಿದ್ದು, ಹಾಗಾಗಿ ಇಷ್ಟು ಸಾಡಿ ಉಳ್ದಾವ. ಈಗ ಮತ್ತೆ ಇನ್ನೂ ಪ್ಯಾಕ್ ಮಾಡ್ತಾಯಿದ್ದೆ ನಾನು. ನನ್ನ ಮಗಳು ಪ್ಯಾಕ್ ಮಾಡಿರೋದಷ್ಟೇ ಅಮ್ಮ ವೀಡಿಯೋ ಮಾಡಿ ತೋರಿಸು ಅಂತಂದೆ. ಸರಿ ಆಯ್ತಮ್ಮ ಅಂತ ಹೇಳಿ ಆಕಿನೂ ಪಾಪ ವೀಡಿಯೋ ಮಾಡೋಕೆ ಬಂದಳು. ನೋಡಿ ಈಗ ಮತ್ತೆ ನಾನು ನಿಮಗೆ ಬೇಕಂತಂದ್ರೆ ನಿಮ್ಗೆ ಯಾವುದಾದ್ರೂ ಕಲರ್ ಬೇಕಾದ್ರೆ ವಾಟ್ಸಪ್ ಮಾಡಿದ್ರೆ ತರಿಸ್ಕೊಡ್ತೀನಿ. ಬಾಯ್ ಬಾಯ್.